Avatara Purusha Chandrashekhara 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 ಪಾಹಿಮಾಂ ಚಂದ್ರಶೇಖರ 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 ರಕ್ಷಮಾಂ. ಲೀಲಾಮೃತ ಹತ್ತು. ಒಬ್ಬ ದೊಡ್ಡ ಅಧಿಕಾರಿಯ ಮಗನಿಗೆ ಕೆಲವು ವರ್ಷಗಳಿಂದ ಮೂರ್ಛೆ ರೋಗ ಬರುತ್ತಿತ್ತು. ಎಲ್ಲ ರೀತಿಯ ವೈದ್ಯಕೀಯ ಚಿಕಿತ್ಸೆ ಕೊಡಿಸಿಯಾಗಿತ್ತು. ಆದರೆ ಏನೂ ಪ್ರಯೋಜನವಾಗಿರಲಿಲ್ಲ. ಕೊನೆಗೆ ಆತ ಮಗನನ್ನು ಕರೆದುಕೊಂಡು ಗುರುಗಳ ಬಳಿಗೆ ಬಂದನು. ಗುರುಗಳು, ವಿಧಿ ಪ್ರಬಲವಾಗಿ ಇರುವಂತೆ ಕಾಣುತ್ತದೆ. ವಿಶೇಷ ಪೂಜೆಗಳು ಮತ್ತು ವಿಶೇಷ ಪೂಜೆಗಳು ಹಾಗೂ ಹೋಮಗಳನ್ನು ಮಾಡಿಸಿ ಹೋಮಗಳನ್ನು ಮಾಡಿಸಬೇಕಾಗಿದೆ ಎಂದರು. ಆತ ಅದಕ್ಕೆ ಒಪ್ಪಿ ಆತ ಇದಕ್ಕೆ ಒಪ್ಪಿ ಸೂಕ್ತರಾದ ಪುರೋಹಿತರಿಂದ ಗುರುಗಳ ಮಾರ್ಗದರ್ಶನದಲ್ಲಿ ಜಪ ಹೋಮಗಳನ್ನು ಪ್ರಾರಂಭಿಸಿದರು. ಆದರೆ ಪೂಜಾದಿಗಳು ಮುಗಿದ ದಿನ ಸಂಜೆಯೇ ಮತ್ತೆ ಆ ಬಾಲಕನಿಗೆ ಮೂರ್ಛೆ ಬಂದಿತು. ಇದರಿಂದ ದುಃಖಿತರಾದ ಇದರಿಂದ ದುಃಖಿತರಾದ ತಂದೆ ಗುರುಗಳ ಬಳಿ ಗುರುಗಳಲ್ಲಿ ಈ ವಿಷಯವನ್ನು ಅರಿಕೆ ಮಾಡಿಕೊಂಡರು. ಗುರುಗಳು, ನೀವು ಚಿಂತೆ ಪಡಬೇಕಾಗಿಲ್ಲ, ಬೆಳಗ್ಗಿನ ವೇಳೆಗೆ ಹುಡುಗ ಸರಿ ಹೋಗುತ್ತಾನೆ ಎಂದರು. ಆದರೆ ಅರ್ಧ ಗಂಟೆಯಲ್ಲಿ ಮತ್ತೊಮ್ಮೆ ಮೂರ್ಛೆ ಕಾಣಿಸಿಕೊಂಡಾಗ ಮತ್ತೆ ಆತ ಗುರುಗಳ ಬಳಿಗೆ ಓಡಿದನು. ಆಗಲೂ ಗುರುಗಳಿಂದ ಅದೇ ಉತ್ತರ ಬಂದಿತು. ನಂತರ ಆ ಬಾಲಕ ಪ್ರತಿ ಹತ್ತು ನಿಮಿಷಕ್ಕೂ ಮೂರ್ಛೆ ಹೋಗುತ್ತಿದ್ದ. ಹೀಗೆ ಸುಮಾರು ಇಪ್ಪತ್ತು ಬಾರಿ ಮೂರ್ಛೆ ರೋಗವು ಆ ಬಾಲಕನನ್ನು ಪೀಡಿಸಿತು. ನಂತರ ಬೆಳಗ್ಗಿನ ಜಾವ ನಾಲ್ಕು ಗಂಟೆಯ ವೇಳೆಗೆ ಆ ಬಾಲಕ ಚೆನ್ನಾಗಿ ನಿದ್ದೆ ಮಾಡಿದನು. ಬೆಳಗ್ಗೆ ಎದ್ದ ಮೇಲೆ ಅವನ ಮುಖದಲ್ಲಿ ಹೊಸ ಕಳೆಯು ಕಂಡಿತು. ತಂದೆ ಮಕ್ಕಳಿಬ್ಬರು ನದಿಯಲ್ಲಿ ಸ್ನಾನ ಮಾಡಿಕೊಂಡು ಗುರುಗಳ ಬಳಿಗೆ ತೆರಳಿದರು. ಗುರುಗಳು, ಇನ್ನು ಮೇಲೆ ಏನೂ ತೊಂದರೆ ಇರುವುದಿಲ್ಲವೇ ಇನ್ನು ಮೇಲೆ ಏನೂ ತೊಂದರೆ ಇರುವುದಿಲ್ಲವೆಂದು ಹರಸಿದರು. ನಂತರ ಆ ಬಾಲಕನೆಂದು ಮೂರ್ಛೆ ರೋಗದಿಂದ ತೊಂದರೆ ಪಡಲಿಲ್ಲ. ಗುರುಗಳು ವಿಧಿಯು ಪ್ರಬಲವಾಗಿದ್ದರೂ ಗುರುಗಳು ವಿಧಿಯು ಪ್ರಬಲವಾಗಿದ್ದರೂ ಸೂಕ್ತ ರೀತಿಯಲ್ಲಿ ಉಪಶಾಂತಿಯನ್ನು ಮಾಡಿಸಿದಾಗ ಮುಂದೆ ಅನುಭವಿಸಬೇಕಾದ ತೊಂದರೆ ನೋವುಗಳನ್ನು ತೀವ್ರ ರೀತಿಯಲ್ಲಿ ಒಂದೇ ದಿನದಲ್ಲಿ ಅನುಭವಿಸಿ ಮುಗಿಸಿ ಪಾರಾಗಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.